ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಸಿಂಹ ರಾಶಿಯವರಿಗೆ ಸೆಪ್ಟೆಂಬರ್ನ ಒಂದು ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಸಿಂಹ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ರವಿಗ್ರಹ ಈ ತಿಂಗಳು ನಿಮ್ಮ ಸ್ವಕ್ಷೇತ್ರದಲ್ಲೇ ಇರ್ತಾನೆ. ಆದ್ರೆ ಹದಿನೇಳನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾನೆ. ರವಿ ನಿಮ್ಮ ರಾಶಿಯಲ್ಲಿರುವಾಗಲೂ ಸ ಎರಡನೇ ಮನೆಗೆ ಹೋದಾಗ್ಲೂ ಶುಭ ಫಲವೇ. ಆದ್ರೆ ನಿಮ್ಮ ರಾಶಿಯಲ್ಲಿದ್ದಾಗ ಅವನು ಸರ್ವ ಸ್ವತಂತ್ರನಾಗಿರ್ತಾನೆ, ಸ್ವಕ್ಷೇತ್ರದಲ್ಲಿರ್ತಾನೆ, ಹಾಗಾಗಿ ಹೆಚ್ಚು ಶುಭ ಫಲ ಕೊಡ್ತಾನೆ. ನಿಮ್ಮ ರಾಶಿಯಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನೀವು ಯಾವುದೋ ಒಂದಷ್ಟು ಕೆಲಸಗಳನ್ನ, ಯೋಜನೆಗಳನ್ನ ರೂಪಿಸ್ಕೊಳ್ತೀರಾ ಅನ್ಕೊಳ್ಳಿ. ಎಲ್ಲಾ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ತರ ಪಾಪಗ್ರಹಗಳ ದೃಷ್ಟಿ ಶನಿಯ ರವಿಯ ಮೇಲೆ ಇರೋದಿಲ್ಲ. ಹಾಗಾಗಿ ಕೆಲಸಗಳು ಸಕ್ಸಸ್ ಆಗುತ್ತೆ. ಮತ್ತೆ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ತುಂಬಾ ಅನುಕೂಲಗಳಾಗುತ್ತೆ. ನೀವ್ ಏನೇನ್ ಕೆಲಸದಲ್ಲಿ ಒಂದಿಷ್ಟು ಚೇಂಜಸ್ಗಳು ಮಾಡ್ಕೊಂಡಿರ್ತೀರಾ, ಅದೆಲ್ಲ ಬದಲಾವಣೆಗಳನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀರಾ. ನೀವು ಅನ್ಕೊಂಡ ಹಾಗೆ ಎಲ್ಲವೂ ಚೆನ್ನಾಗ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಅನುಕೂಲಗಳಾಗುತ್ತೆ. ಹಾಗೆ ರವಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಈ ತಿಂಗಳಲ್ಲಿ ಸ್ವಲ್ಪ ನಿಮ್ಗೆ ಆ ನಿಮ್ಗೆ ಮನೋಬಲ ಹೆಚ್ಚಾಗತ್ತೆ. ನಿಮ್ಗಿದ್ದಂತಹ ಆತಂಕ, ಭಯ ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಏನೋ ಒಂದು ಒಳ್ಳೇದಾಗತ್ತೆ ಅನ್ನುವಂತಹ ನಂಬಿಕೆ ಕೂಡ ಶುರುವಾಗುತ್ತೆ. ಹಾಗೆ ನಿಮ್ಮ ರಾಶಿಗೆ ರವಿ ಇರೋದ್ರಿಂದ ಉದ್ಯೋಗ ಇಲ್ಲದೆ ಇರುವಂತವ್ರಿಗೆ ಉದ್ಯೋಗದ ಅವಕಾಶ ಕೂಡ ಸಿಗುತ್ತೆ. ಯಾಕಂದ್ರೆ ಬರೀ ರವಿ ಮಾತ್ರ ನಿಮ್ಗೆ ಶುಭ ಫಲ ಕೊಡ್ತಾ ಇಲ್ಲ, ಶುಕ್ರ ಕೂಡ ನಿಮಗೆ ಹದಿನೈದನೇ ತಾರೀಕು ಮೇಲೆ ನಿಮ್ಮ ರಾಶಿಗೆ ಬರೋದ್ರಿಂದ, ದಶಮಾಧಿಪತಿಯಾಗಿ ನಿಮ್ಮ ರಾಶಿಗೆ ಶುಕ್ರ ಬರೋದ್ರಿಂದ ಹದಿನೈದನೇ ತಾರೀಕು ಮೇಲೆ ನಿಮಗೆ ಉದ್ಯೋಗದ ಅನುಕೂಲಗಳನ್ನ ಶುಕ್ರ ಗ್ರಹ ಮಾಡ್ಕೊಡ್ತಾನೆ. ಸೂರ್ಯನು ಪ್ರಬಲನಾಗಿ ಇರೋದ್ರಿಂದ ಹದಿನೈದನೇ ತಾರೀಕುವರೆಗೂ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ತುಂಬಾ ಇಂಪಾರ್ಟೆಂಟ್ ಕೆಲಸಗಳಂತ ಏನಿದೆಯೋ ಅದನ್ನ ಹದಿನೈದನೇ ತಾರೀಕು ಒಳಗಡೆನೆ ಅದನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಹದಿನೇಳನೇ ತಾರೀಕಿನಿಂದ ರವಿ ಏನಾಗ್ತಾನೆ, ಕನ್ಯಾ ರಾಶಿಗೆ ಹೋಗ್ತಾನೆ. ಎರಡನೇ ಮನೇಲಿದ್ರು ಕೂಡ ಶುಭವೇ, ಆದ್ರೆ ಆ ರವಿಯ ಮೇಲೆ ಶನಿಯ ದೃಷ್ಟಿ ಬೀಳ್ತಾ ಇರತ್ತೆ. ಏನಾಗತ್ತೆ ಅಂದ್ರೆ ಇನ್ನೇನ್ ಆಗ್ಬೇಕಿತ್ತು ಕೆಲಸ ಕೊನೆ ಮೂಮೆಂಟ್ ಅಲ್ಲಿ ಅದು ಸ್ಟಾಪ್ ಆಗ್ಬಿಡ್ತು, ಆ ತರ ಆಗತ್ತೆ. ನಿಮ್ಮ ಕೆಲಸಗಳಿಗೆ ತುಂಬಾ ಅಡೆತಡೆಗಳನ್ನ ಉಂಟು ಮಾಡ್ತಾನೆ ಶನಿಗ್ರಹ. ಹಾಗಾಗಿ ಎಲ್ಲಿವರೆಗೂ ಸೂರ್ಯನು ನಿಮ್ಮ ರಾಶಿಯಲ್ಲಿರ್ತಾನೋ, ಅಂದ್ರೆ ಹದಿನಾರನೇ ತಾರೀಕುವರೆಗೂ ಇರ್ತಾನಲ್ವಾ, ಅಷ್ಟ್ರ ಒಳಗಡೆ ತುಂಬಾ ಇಂಪಾರ್ಟೆಂಟ್ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಿ. ಅಷ್ಟ್ರ ಮೇಲೆ ನಿಮ್ ಕೆಲಸಗಳು ಹಾಗೆ ಸ್ಟ್ರಕ್ ಆಗುವ ಸಾಧ್ಯತೆಗಳಿದೆ. ಈ ವಿಷಯದಲ್ಲಿ ಎಚ್ಚರಿಕೆ. ಮತ್ತೆ ಹದಿನೇಳನೇ ತಾರೀಕಿಗೆ ಸೂರ್ಯ ಎರಡನೇ ಮನೆಗೆ ಬಂದ್ಮೇಲೆ ಶನಿ ದೃಷ್ಟಿ ನಿಮ್ ರಾಶಿ ಮೇಲೆ ಬೀಳೋದ್ರಿಂದ ಸ್ವಲ್ಪ ಟೆನ್ಷನ್ ಶುರುವಾಗುತ್ತೆ, ಸ್ವಲ್ಪ ಆರೋಗ್ಯದಲ್ಲಿ ಒಂಚೂರು ವ್ಯತ್ಯಾಸಗಳಾಗುತ್ತೆ. ಯಾಕಂದ್ರೆ ಕೆಲ್ಸಗಳು ತುಂಬಾ ನಿಧಾನ ಆದಾಗ, ಅಡೆತಡೆಗಳು ಉಂಟಾದಾಗ ಸಹಜವಾಗಿ ಟೆನ್ಷನ್ ಆಗುತ್ತೆ. ನಿಮ್ಗೆ ತುಂಬಾ ಒತ್ತಡಗಳಿದ್ದಾಗ, ಫೈನಾನ್ಷಿಯಲಿ ಆಗಿರ್ಬೋದು, ಕೆಲ್ಸದಲ್ಲಾಗಿರ್ಬೋದು, ಪ್ರೆಷರ್ ಇದ್ದಾಗ ಟೆನ್ಷನ್ ಸಹಜವಾಗಿ ಆಗುತ್ತೆ. ಇದರಿಂದ ಸ್ವಲ್ಪ ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮಗಳು ಉಂಟಾಗುವ ಸಾಧ್ಯತೆಗಳಿದೆ. ಹಾಗಾಗಿ ಹದಿನೈದನೇ ತಾರೀಕಿನ ನಂತರ ಶನಿಯ ಒಂದು ಅಶುಭದ ತೀವ್ರತೆ ಹೆಚ್ಚಾಗುತ್ತೆ. ಯಾವಾಗ್ಲೂ ಅಷ್ಟೇ, ಅಷ್ಟಮ ಶನಿ ಆಗಲಿ, ಪಂಚಮ ಶನಿ ಆಗಲಿ, ಸಾಡೆ ಸಾತ್ ಶನಿ ಆಗಲಿ, ಅವನು ಒಂದು ಹಂತದವರೆಗೆ ಓಕೆ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಇರ್ತಾನೆ. ತುಂಬಾ ಪ್ರಾಬ್ಲಮ್ ಒಟ್ಟಿಗೆ ಕೊಡೋದಿಲ್ಲ. ಯಾವಾಗ ಜಾಸ್ತಿ ಪ್ರಾಬ್ಲಮ್ ಆಗತ್ತೆ ಅಂದ್ರೆ, ಯಾವಾಗ ಶನಿ ಮೇಲೆ ಸೂರ್ಯನ ದೃಷ್ಟಿ, ರಾಹು ದೃಷ್ಟಿ ಅಥವಾ ಕುಜನ್ ದೃಷ್ಟಿ, ಈ ತರ ಈ ತರ ಪಾಪಗ್ರಹಗಳ ದೃಷ್ಟಿ ಶನಿ ಮೇಲೆ ಬಿದ್ದಾಗ, ಈ ತರ ಕ್ರೂರ ಗ್ರಹಗಳ ದೃಷ್ಟಿ ಶನಿ ಮೇಲೆ ಬಿದ್ದಾಗ ಅವನ ಕಷ್ಟ, ಅವನ್ ಕೊಡೋ ಕಷ್ಟದ ತೀವ್ರತೆ ಜಾಸ್ತಿ ಆಗ್ಬಿಡುತ್ತೆ. ಇದು ಆ ತರದೇ ಒಂದು ಟೈಮ್. ಹದಿನೇಳನೇ ತಾರೀಕಿನಿಂದ ಮುಂದಿನ ತಿಂಗಳು ಹದಿನೇಳನೇ ತಾರೀಕುವರೆಗೂ ಕಂಪ್ಲೀಟ್ ಆಗಿ ಶನಿ ದೃಷ್ಟಿ ಸೂರ್ಯನ ಮೇಲೆ ಬಿದ್ದಿರುತ್ತೆ. ಸೂರ್ಯ ಯಾರು? ನಿಮ್ಮ ರಾಶಿಯಲ್ಲಿ. ಕಂಪ್ಲೀಟ್ ನಿಮ್ಮ ಮನಸ್ಸಿನ ಮೇಲೆ ಶನಿಯ ಪ್ರಭಾವ, ಆತಂಕ, ದುಃಖ, ಟೆನ್ಷನ್, ಕೋಪ, ಫ್ರಸ್ಟ್ರೇಷನ್ ಎಲ್ಲನೂ ಆಗುತ್ತೆ. ಇದು ಯಾವ್ದ್ರಿಂದ ಬೇಕಾದ್ರೂ ಆಗ್ಬೋದು. ನಿಮ್ ಕೆಲ್ಸದಲ್ಲಾಗೋ ಒತ್ತಡದಿಂದ ಆಗ್ಬೋದು, ನಿಮ್ಗೆ ಕುಟುಂಬದಲ್ಲಿರುವಂತ ಸಮಸ್ಯೆಗಳಿಂದ ಆಗ್ಬೋದು. ಖಂಡಿತ ಕುಟುಂಬದಲ್ಲಿ ಕೂಡ ಸಮಸ್ಯೆಗಳು ಉಂಟಾಗುತ್ತೆ. ಯಾಕಂದ್ರೆ ಕುಟುಂಬ ಸ್ಥಾನದಲ್ಲೇ ರವಿ ಇರೋದಲ್ವಾ. ಕುಟುಂಬ ಸ್ಥಾನದಲ್ಲಿರೋ ರವಿ ಮೇಲೆ ಶನಿ ಬಿದ್ದಾಗ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳಾಗತ್ತೆ. ನಿಮ್ಗ್ ತುಂಬಾ ಬೇಕಾದವರೇ ನಿಮ್ ಮನ್ಸಿಗೆ ಬೇಸರ ಮಾಡ್ಬೋದು, ನಿಮ್ಮವರೇ ನಿಮ್ಮನ್ನ ದೂರ ಹಾಕ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಇದು ಅಷ್ಟಮ ಶನಿಯ ಪ್ರಭಾವ. ಎರಡನೇ ಸಲ ಬಂದಿದೆ ಅಷ್ಟಮ ಶನಿ ಅಂದ್ರೆ ಎಫೆಕ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಇರುತ್ತೆ. ನಾನ್ ಮೊದ್ಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀನಿ, ಅಷ್ಟಮ ಶನಿಗೆ ಪರಿಹಾರವನ್ನ ಮಾಡ್ಕೊಳ್ತಾ ಬನ್ನಿ, ಮಾಡ್ಕೊಳ್ತಾ ಬನ್ನಿ ಅಂತ. ಈ ತಿಂಗಳು ಇದನ್ನೇ ಹೇಳೋದು, ಶನಿಗೆ ಪರಿಹಾರ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ ಮಂತ್ರ ಡೈಲಿ ಹೇಳ್ಕೊಳ್ಳಿ.
ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷದ ಹತ್ರ ಹೋಗಿ ಎರಡು ಮಣ್ಣಿನ ದೀಪ ಹಚ್ಚಿ, ಎಳ್ಳೆಣ್ಣೆಯಿಂದ, ಪ್ಯೂರ್ ಎಳ್ಳೆಣ್ಣೆಯಿಂದ ಮಣ್ಣಿನ ಹಣತೆ ಹಚ್ಚಿ ಅಶ್ವತ್ಥ ವೃಕ್ಷಕ್ಕೆ ಒಂಬತ್ತು ಪ್ರದಕ್ಷಿಣೆ ಮಾಡಿ. ಇದನ್ನ ಯಾರು ಸ ಅಷ್ಟಮ ಶನಿ ಶುರುವಾದಾಗಿಂದ ಮಾಡ್ತಾ ಇದ್ದೀರೋ ಅವ್ರಿಗೆ ಇಷ್ಟೆಲ್ಲ ತೊಂದರೆ ಆಗಲ್ಲ. ಮತ್ತೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ, ನಿಮ್ಮ ಜಾತಕದಲ್ಲಿ ಶನಿ ಪ್ರಬಲನಾಗಿದ್ರೆ ಖಂಡಿತ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಆದ್ರೆ what ever ಏನಾದ್ರೂ ಆಗಿರ್ಲಿ, ಆದ್ರೆ ಪರಿಹಾರ ಮಾಡ್ಕೊಂಡ್ಬಿಡಿ. ತೊಂದರೆಗಳು ಬರ್ದೇ ಇದ್ರೆ ಒಳ್ಳೇದಲ್ವಾ? ತೊಂದರೆಗಳು ಬಂದು ಅದನ್ನ ಫೇಸ್ ಮಾಡಕ್ಕಾಗದೆ ಹೋಗಿ ಪರಿಹಾರದ ಮೊರೆ ಹೋಗೋ ಬದಲು ಮುಂಚಿತವಾಗ್ಲೇ ಪರಿಹಾರ ಮಾಡ್ಕೊಳ್ಳಿ. ನಮ್ಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ ಮುಂಚಿತವಾಗ್ಲೇ ನಾವು ಆಹಾರ ಕ್ರಮವನ್ನ ಅನುಸರಿಸ್ತೀವೋ ಇಲ್ವೋ, ಹಾಗೆ ಪರಿಹಾರ ಕೂಡ. ಶನಿವಾರದ ಪರಿಹಾರ ಮಾತ್ರ ಮಿಸ್ ಮಾಡ್ಲೇಬೇಡಿ ಸಿಂಹರಾಶಿಯವರು. ಇನ್ನು ಬಿಸ್ನೆಸ್ ಅಂತ ಬಂದಾಗ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಪರವಾಗಿಲ್ಲ, ತಕ್ಕ ಮಟ್ಟಿಗೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಚೆನ್ನಾಗಿಲ್ಲ, ಬಟ್ ನೀವು ಸಿಂಗಲ್ ಆಗಿ ಮಾಡ್ತಾ ಇದ್ದೀರ ಅಂದ್ರೆ ತಕ್ಕ ಮಟ್ಟಿಗೆ ಓಕೆ, ಪರವಾಗಿಲ್ಲ, ಅಂದ್ರೆ ಸಾಧಾರಣವಾಗಿರುತ್ತೆ. ಬಟ್ ಹಣಕಾಸಿನ ವಿಷಯ ಅಂತ ಬಂದಾಗ ಈ ತಿಂಗಳು ಚೆನ್ನಾಗಿದೆ. ಯಾಕಂದ್ರೆ ಬುಧ ಏನಾಗ್ತಾನೆ ಅಂದ್ರೆ ನಿಮ್ ರಾಶಿಯಲ್ಲಿ ಇರ್ತಾನೆ, ಹದಿನಾರನೇ ತಾರೀಕಿಗೆ ಎರಡನೇ ಮನೆಗೆ ಬರ್ತಾನೆ. ನಿಮ್ಮ ರಾಶಿಯಲ್ಲಿದ್ದಾಗ್ಲೂ ಎರಡನೇ ಮನೆಗೆ ಬಂದಾಗ್ಲೂ ತುಂಬಾ ಶುಭ ಫಲ ಕೊಡೋದ್ರಿಂದ ಈ ತಿಂಗಳು ಒಂದ್ ಸ್ವಲ್ಪ ಹಣ ನಿಮ್ ಕೈಗೆ ಬಂದ್ ಸೇರುತ್ತೆ. ಹಣಕಾಸಿನ ಮುಗ್ಗಟ್ಟು ಇರೋದಿಲ್ಲ, ಹಣಕಾಸಿಗೆ ತೊಂದರೆ ಇಲ್ಲ, ಆದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಕೆಲಸಗಳಿಗೆ ಅಡೆತಡೆಗಳಾಗ್ತಾ ಇದೆ, ಈ ತರ ಇರುತ್ತೆ. ಅದು ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದಕ್ಕೆ ಕಾರಣ ಆಗುತ್ತೆ. ಆದ್ರೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಚೆನ್ನಾಗಿದೆ. ಈ ಆಗಸ್ಟ್ ಆಗಿರಬಹುದು, ಜುಲೈ ಆಗಿರಬಹುದು, ಈ ಟೈಮ್ಗಳಲ್ಲಿ ಆದಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ಮು ನಿಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಇರೋದಿಲ್ಲ. ಬುಧ ನಿಮ್ಗೆ ಶುಭದಾಯಕನಾಗಿದ್ದಾನೆ. ಇನ್ನು ಲಾಭದಲ್ಲಿರ್ತಕ್ಕಂತಹ ಗುರು ಯಾವತ್ತಿಗೂ ನಿಮ್ಗೆ ಕೈ ಬಿಡೋದಿಲ್ಲ. ಅಂದ್ರೆ ನಿಮ್ ಕಷ್ಟ ಕಾಲದಲ್ಲಿ ಗುರು ನಿಮ್ಮನ್ನ ಕೈ ಹಿಡಿತಾನೆ, ಗುರುವಿನ ಮಾರ್ಗದರ್ಶನ ಸಿಗುತ್ತೆ, ಏನೋ ಒಂದು ಪರಿಹಾರ ಸಿಗುತ್ತೆ. ಯಾಕಂದ್ರೆ ಗುರುಬಲ ಇದೆ ಅಲ್ವಾ ಸಿಂಹರಾಶಿಯವರಿಗೆ, ಹಾಗಾಗಿ ಗುರುವಿನ ಸಂಪೂರ್ಣ ಅನುಗ್ರಹ ಇರುತ್ತೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ಕೆಲಸದಲ್ಲಿ ಸ್ವಲ್ಪ ವರ್ಕ್ ಪ್ರೆಷರು ಅದು ಇದು ಏನೇ ಇದ್ರೂ ಕೂಡ ನಿಭಾಯಿಸ್ಕೊಂಡು ಹೋಗುವ ಸಾಮರ್ಥ್ಯ ಕೂಡ ನಿಮ್ಗಿರುತ್ತೆ. ಹಾಗೆ ನಿಮ್ಗೆ ತೃತೀಯ ಭಾವಾಧಿಪತಿ ಮತ್ತು ದಶಮಾಧಿಪತಿಯಾದ ಶುಕ್ರ ಗ್ರಹ ಹದಿನಾಲ್ಕನೇ ತಾರೀಕುವರೆಗೂ ಹನ್ನೆರಡನೇ ಮನೇಲಿ ಇರ್ತಾನೆ. ಅಲ್ಲಿವರೆಗೂ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಕೆಲಸಗಳು ತುಂಬಾ ನಿಧಾನ ನಿಧಾನ ಆಗ್ತಾ ಇರುತ್ತೆ. ಆ ಆದ್ರೆ ಹದಿನೈದನೇ ತಾರೀಕಿಗೆ ನಿಮ್ ರಾಶಿಗೆ ಬಂದ ಮೇಲೆ ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀರ. ಲಗ್ನದಲ್ಲಿ ಅಥವಾ ನಿಮ್ ರಾಶಿಯಲ್ಲೇ ಕೇತು ಗ್ರಹ ಇರೋದ್ರಿಂದ ಕೆಲವೊಂದ್ಸಲ ಯಾವ ಕೆಲಸ ಮಾಡೋದಕ್ ಮನ್ಸ್ ಬರಲ್ಲ, ಏನೋ ಒಂಥರ ವೈರಾಗ್ಯ, ಜೀವನ ಸಾಕು ಅನ್ಸೋದು, ಈ ತರ ಎಲ್ಲ ಅನ್ಸ್ತಾ ಇರುತ್ತೆ ಸಿಂಹರಾಶಿಯವ್ರಿಗೆ. ಯಾಕಂದ್ರೆ ಕೇತು ಪ್ರಭಾವನೆ ಹಾಗೆ. ಕಷ್ಟ ಬಂದಾಗ ಬರುವ ವೈರಾಗ್ಯ ಅದು ಸಹಜವಾಗಿ ಅದು ನಿರಾಸೆಯಿಂದ ಬರುವಂಥದ್ದು. ಅದಕ್ಕೆ ನಾವು ಅದ್ರ ಮೊರೆ ಹೋಗ್ಬಾರ್ದು, ಏನೂ ಬೇಡ ಅಂತ ಹೋಗ್ಬಾರ್ದು. ಯಾಕಂದ್ರೆ ಅದು ಪಲಾಯನ ಅದು ಆಗುವಂತ ಸ್ಥಿತಿ. ಅದು ನಮಗಿರೋ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತೇನೆ, ಪಲಾಯನ ಆಗ್ಬಾರ್ದು ಯಾವುದೋ ರೀತಿಯಲ್ಲಿ.
ಯಾಕೆಂದ್ರೆ ಆ ಜವಾಬ್ದಾರಿ ಇನ್ನೊಂದು ಜನ್ಮಕ್ಕಾದ್ರೂ ಬಂದು ನಾವು ನಿವಾ ನಿಭಾಯಿಸ್ಲೇಬೇಕಾಗತ್ತೆ. ಕಷ್ಟಗಳು ಬರ್ತಾ ಇದೆ ಅಂದ್ರೆ ಅದು ನಮ್ಮ ಪೂರ್ವ ಜನ್ಮಾನುಸಾರವಾಗಿ ನಮ್ಮ ಕರ್ಮಗಳು, ಅವುಗಳನ್ನ ದಾನ, ಪೂಜೆ, ವ್ರತ, ಅನುಷ್ಠಾನ, ಜಪ, ತಪ ಇವುಗಳ ಮೂಲಕ ನಿವಾರಣೆ ಮಾಡ್ಕೋಬೇಕು. ಈಗ ಪರಿಹಾರನೇ ಇಲ್ಲ ಅನ್ನೋದಾಗಿದ್ರೆ ಇದೆಲ್ಲ ಯಾಕೆ ಬರ್ತಾ ಇತ್ತು? ಯಾಕೆ ವ್ರತ ಮಾಡ್ಬೇಕು, ಯಾಕೆ ಪೂಜೆಗಳು ಮಾಡ್ಬೇಕು, ಯಾಕೆ ಜಪಗಳು ಮಾಡ್ಬೇಕು, ಯಾಕೆ ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಬೇಕು? ಅಲ್ಲಿ ಏನೋ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಭಗವಂತ ಕೊಟ್ಟಿರೋದು ಇದೆಲ್ಲ, ನಮ್ಮ ಋಷಿ ಮುನಿಗಳು ಕೊಟ್ಟಿರುವಂಥದ್ದು ಅಲ್ವಾ? ಇದರ ಉಪಯೋಗವನ್ನ ನಾವು ಪಡ್ಕೊಳ್ತಾ ಇಲ್ಲ ಅಷ್ಟೇನೆ. ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಓಡೋಗ್ತೀವಿ ದೇವಸ್ಥಾನಗಳಿಗೆ. ಅಲ್ಲ, ಆಚರಣೆ ಮಾಡ್ಕೊಳ್ತಾ ಬನ್ನಿ. ನಾವು ಆಚರಣೆ ಮಾಡ್ಬೇಕು, ಮುಂದಿನ ನಮ್ಮ ಮಕ್ಕಳಿಗೂ ಕಲಿಸ್ಬೇಕು. ಭಗವಂತನ ಮೇಲೆ ಭಕ್ತಿ ಶ್ರದ್ಧೆಯನ್ನ, ಲಾಭಕ್ಕಾಗಿ ದೇವರನ್ನ ಮಾಡೋದು ಅಥವಾ ಭಯದಿಂದ ದೇವರನ್ನ ಮಾಡೋದಲ್ಲ, ಭಕ್ತಿಗಾಗಿ ಭಗವಂತನ ಆರಾಧನೆ ಮಾಡಿ. ಖಂಡಿತ ಯಾವತ್ತೂ ಎಂಥ ಸಂಕಷ್ಟದಲ್ಲೂ ದೇವರು ನಮ್ಮನ್ನ ಕಾಪಾಡ್ತಾನೆ. ಇದು ನನ್ನ ಸ್ವಂತ ಅನುಭವದ ಮಾತು, ಬೇರೆ ಅವರು ಇವರು ಹೇಳಿದ್ದಲ್ಲ, ನನ್ನ ಸ್ವಂತ ಅನುಭವ. ಅಯ್ಯೋ ಕಷ್ಟ ಬಂದ್ಬಿಡ್ತು ಅಂತ ಓಡ್ ಹೋಗೋದಲ್ಲ, ನೀವು ಮೊದ್ಲಿಂದನೂ ಮಾಡ್ತಾ ಬರ್ಬೇಕು. ಈಗ ನೀವು ಮಾಡಿ ಪರಿಹಾರಗಳು ಮಾಡ್ಕೊಳ್ತಾ ಬನ್ನಿ. ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಡೈಲಿ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಮಂತ್ರಗಳಿಗೆ, ಶ್ಲೋಕಗಳಿಗೆ ಅದರದ್ದೇ ಆದಂತ ಶಕ್ತಿ ಇದೆ, ಅದರ ಸೌಂಡ್ಗೆ ಅಂಥ ಶಕ್ತಿ ಇದೆ. ಮನೆಯಲ್ಲಿ ಯಾವ ಮನೆಯಲ್ಲಿ ಪ್ರತಿದಿನ ಮಂತ್ರಗಳ ಶಬ್ದ ವೈಬ್ರೇಷನ್ ಇರುತ್ತೋ, ಆ ಮಂತ್ರಗಳ ಶಬ್ದ ಬರ್ತಾ ಇರುತ್ತೋ, ಆ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ತುಂಬಾ ಇರುತ್ತೆ. ಅಬ್ಸರ್ವ್ ಮಾಡಿ. ಹಾಗಾಗಿ ದಿನಕ್ಕೆ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಆದ್ರೂ ಶ್ಲೋಕಗಳನ್ನ ಮನೆಯಲ್ಲಿ ಗಟ್ಟಿಯಾಗಿ ಹೇಳ್ಕೊಳ್ಳಿ. ಅವ್ರು ಕೇಳಿಸ್ಕೊತಾರೆ, ಇವ್ರು ಕೇಳಿಸ್ಕೊತಾರೆ, ಅದೆಲ್ಲ ಬೇಡ. ನೀವು ಮಂತ್ರ ಹೇಳ್ತಾ ಇದ್ದೀರಾ, ಹೇಳ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಚತುರ್ಥಾಧಿಪತಿ ಕುಜಗ್ರಹ ನಿಮ್ಗೆ ಹದ್ನಾಲ್ಕನೇ ತಾರೀಕಿನ ನಂತರ ತುಲಾ ರಾಶಿಯಲ್ಲಿ ಇರ್ತಾನೆ. ಅದಕ್ಕೆ ಮುಂಚೆ ಎರಡನೇ ಮನೇಲಿ ಇರ್ತಾನೆ, ತೊಂದರೆ ಇಲ್ಲ. ಕುಜಗ್ರಹ ನಿಮ್ಗೆ ಶುಭ ಫಲವನ್ನೇ ಉಂಟು ಮಾಡ್ತಾ ಇದ್ದಾನೆ. ಶುಕ್ರನ ಮನೆಗೆ ಕುಜ ಬಂದ್ಮೇಲೆ, ಅಂದ್ರೆ ಕುಜ ನಿಮ್ಗೆ ಬಾಧಕಾಧಿಪತಿ ಆಗ್ತಾನೆ. ಸ್ವಲ್ಪ ನೆರೆಹೊರೆಯವರಿಂದ ಅಥವಾ ಬಂಧುಗಳಿಂದ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ ಹದಿನೈದನೇ ತಾರೀಕು ನಂತರ. ತಲೆ ಕೆಡಿಸ್ಕೊಬಿಡಿ ಅದಕ್ಕೆಲ್ಲ, ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಪಂಚಮಾಧಿಪತಿ ಲಾಭದಲ್ಲಿ ಕುತ್ಕೊಂಡು ಪಂಚಮವನ್ನೇ ನೋಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಐದನೇ ಮನೆ ತುಂಬಾ ಪವರ್ಫುಲ್ ಆಗಿದೆ, ಗುರು ದೃಷ್ಟಿ ಬೀಳ್ತಾ ಇದೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಯಾಕಂದ್ರೆ ಶನಿಯ ದೃಷ್ಟಿ ಕೂಡ ನಿಮ್ಗೆ ಏನು ಅಶುಭ ಫಲ ಕೊಡೋದಿಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸಕ್ಕೆ ಗುರು ದೃಷ್ಟಿ ಇದೆಯಲ್ಲ, ಹಾಗಾಗಿ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಸಪ್ತಮದಲ್ಲಿ ರಾಹು ಇದ್ದಾನೆ, ನಿಮ್ಮ ರಾಶಿಯಲ್ಲೇ ಕೇತು ಇದ್ದಾನೆ. ವೈವಾಹಿಕ ಜೀವನದಲ್ಲಿ ಈಗಾಗಲೇ ತೊಂದರೆಗಳಿದೆ ಅನ್ನುವಂಥವ್ರಿಗೆ ಇನ್ನಷ್ಟು ಸ್ವಲ್ಪ ತೊಂದರೆಗಳಾಗತ್ತೆ. ಯಾಕಂದ್ರೆ ಸಪ್ತಮಾಧಿಪತಿ ಈಗಾಗಲೇ ಅಷ್ಟಮಕ್ಕೆ ಹೋಗಿದ್ದಾನೆ. ಸಪ್ತಮ ಅಂತಂದ್ರೆ ನಿಮ್ ಸಂಗಾತಿ, ನಿಮ್ಮ ಸಂಗಾತಿಯ ವಿಷಯದಲ್ಲಿ ಕಷ್ಟಗಳು, ನಿಮ್ಮ ಸಂಗಾತಿ ವಿಚಾರದಲ್ಲಿ ಬೇಸರಗಳು, ಅವರ ವಿಷಯದಲ್ಲಿ ದುಃಖಗಳು. ಈ ಕಡೆ ಏಳನೇ ಮನೇಲೂ ರಾಹು ಬಂದ್ಬಿಟ್ಟಿದ್ದಾನೆ. ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಹೋಗುವಂಥದ್ದು, ಅಪನಂಬಿಕೆಗಳು, ಈ ತರದ್ದೆಲ್ಲ ಅಪವಾದಗಳು, ಇಲ್ಲಿ ಏನಾಗುತ್ತೆ, ಒಂದು ಭಾವ ಅಂತ ತಗೊಂಡ್ರೆ ಭಾವ ಚೆನ್ನಾಗಿರ್ಬೇಕಿಲ್ಲ, ಭಾವಾಧಿಪತಿ ಆದ್ರೂ ಚೆನ್ನಾಗಿರ್ಬೇಕು. ಏಳನೇ ಮನೇಲೂ ರಾಹು ಬಂದು ಏಳನೇ ಮನೆ ಅಧಿಪತಿನೂ ಅಷ್ಟಮಕ್ಕೆ ಹೋದಾಗ ಎರಡೂ ರೀತಿಯಲ್ಲಿ ಸಮಸ್ಯೆಗಳು. ಹಾಗಾಗಿ ರಾಹು ಕೇತುಗಳಿಗೂ ಕೂಡ ಪರಿಹಾರಾರ್ಥವಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರ, ಕೇತು ಮತ್ತೆ ಕೇತುವಿನ ಪರಿಹಾರಕ್ಕೆ ಗಣಪತಿ ಅಷ್ಟೋತ್ತರವನ್ನ ಹೇಳ್ಕೋಬೇಕು. ಗ್ರಹಗಳು ಚೆನ್ನಾಗಿಲ್ಲ, ಗೋಚಾರ ಫಲ ಚೆನ್ನಾಗಿಲ್ಲ, ನಮ್ ಜಾತಕ ಚೆನ್ನಾಗಿಲ್ಲ ಅಂದ ಮಾತ್ರಕ್ಕೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ನಮಗೆ ಭಗವಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಶಕ್ತಿಯನ್ನ ಕೊಟ್ಟಿದ್ದಾನೆ. ಆ ವ್ಯಕ್ತಿ ತನ್ನ ಪೂಜೆ ಪುನಸ್ಕಾರಗಳು ಭಗವಂತನ ಮೇಲಿರೋ ಭಕ್ತಿಯಿಂದಾಗಿ ತನ್ನ ಜಾತಕದಲ್ಲಿರೋ ದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಎಷ್ಟು ಪರ್ಸೆಂಟ್ ಅಂತ ಹೇಳಕ್ಕಾಗಲ್ಲ, ಐವತ್ ಪರ್ಸೆಂಟ್ ಕ್ಲಿಯರ್ ಮಾಡ್ಕೋಬಹುದು, ಎಪ್ಪತ್ ಪರ್ಸೆಂಟ್ ಕ್ಲಿಯರ್ ಮಾಡ್ಕೋಬಹುದು. ಹಾಗಾಗಿ ಜಾತಕ ಅನ್ನೋದು ನಿಮ್ಮ ಪೂರ್ವ ಜನ್ಮಾಂತರಗಳ ನಿಮ್ಮ ಪುಣ್ಯ ಪಾಪ ಕರ್ಮಗಳ ಒಂದು ರಿಸಲ್ಟ್ ಆಗಿರುತ್ತೆ. ಆದ್ರೆ ಈ ಜನ್ಮದಲ್ಲಿ ನೀವು ಎಷ್ಟು ಅನುಷ್ಠಾನಗಳು ಮಾಡ್ತೀರಾ, ಎಷ್ಟು ಒಳ್ಳೆ ಕೆಲ್ಸಗಳು ಮಾಡ್ತೀರಾ, ಎಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಾ, ಎಷ್ಟು ಸರಿದಾರಿಯಲ್ಲಿ ನಡೀತೀರಾ, ಇದು ನಿಮ್ಮ ಜಾತಕದಲ್ಲಿರೋ ದೋಷಗಳನ್ನು ನಿವಾರಣೆ ಮಾಡುತ್ತೆ. ನಾವು ಆಡುವ ಮಾತುಗಳು ಕೂಡ ನಮ್ಮ ಜಾತಕದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ನೋಡಿ, ಯಾವಾಗ್ಲೂ ಕೆಟ್ಟ ಭಾಷೆ ಮಾತಾಡ್ತಿದ್ರೆ ಜಾತಕದಲ್ಲಿ ರಾಹು ಸ್ಟ್ರಾಂಗ್ ಆಗ್ತಾನೆ. ಯಾವಾಗ್ಲೂ ಒಳ್ಳೆ ಕೆಲ್ಸಗಳನ್ನ ಮಾಡ್ತಿದ್ರೆ, ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ರೆ ಜಾತಕದಲ್ಲಿ ಗುರು ಸ್ಟ್ರಾಂಗ್ ಆಗ್ತಾನೆ. ನಮ್ಮ ನಡವಳಿಕೆಗಳು, ಯಾವಾಗ್ಲೂ ಮೊಬೈಲ್ ನೋಡ್ತಾ ಇದ್ರೆ ರಾಹು ತುಂಬಾ ಪವರ್ಫುಲ್ ಆಗ್ತಾನೆ. ಯಾವಾಗ್ಲೂ ಪುಸ್ತಕಗಳನ್ನ ಓದ್ತಾ ಇದ್ರೆ ಗುರು ತುಂಬಾ ಪವರ್ಫುಲ್ ಆಗ್ತಾನೆ. ಹಾಗಾಗಿ ಒಳ್ಳೆಯ ಭಾವನೆಗಳು ಇದೆಲ್ಲ ಮಾಡ್ಬೇಕು. ಈಗ ಸದ್ಯಕ್ಕೆ ವೈವಾಹಿಕ ಜೀವನದಲ್ಲೂ ಕೂಡ ಆ ಸಿಂಹರಾಶಿಯವರಿಗೆ ತೊಂದರೆಗಳು ಬರೋದ್ರಿಂದ ದುರ್ಗಾ ಅಷ್ಟೋತ್ತರ ಮತ್ತು ಗಣಪತಿ ಅಷ್ಟೋತ್ತರವನ್ನು ಕೂಡ ಮನೆಯಲ್ಲಿ ಪ್ರತಿದಿನ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಬೆಳಗ್ಗೆ ಮತ್ತು ಸಂಜೆ ಎರಡ್ ಟೈಮ್ ಹೇಳ್ಕೊಳ್ಳಿ. ಇಲ್ಲ ಎರಡ್ ಟೈಮ್ ಹೇಳಕ್ ಆಗ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಟೈಮ್ ಆದ್ರೂ ಇದನ್ನ ಈ ಮಂತ್ರಗಳನ್ನ ಹೇಳ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ದೇವಿಯ ಒಂದು ದೇವಸ್ಥಾನಗಳಿಗೆ ಹೆಚ್ಚಾಗಿ ಹೋಗಿ. ಆಮೇಲೆ ಕೆಲವು ಧಾನ್ಯಗಳು, ಶನಿಗೆ ಪರಿಹಾರ ಹೇಳಿದೀನಿ, ಪ್ರತಿ ಶನಿವಾರ ಎಳ್ಳೆಣ್ಣೆ ಅರ್ಪಿಸುವಂತದ್ದು ಅಥವಾ ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡುವಂಥದ್ದು, ವಿಶೇಷವಾಗಿ ಹನುಮಾನ್ ಚಾಲೀಸ ಮತ್ತೆ ಪ್ರತಿದಿನ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರ ಇದೆಲ್ಲ ಹೇಳ್ಕೊಳ್ಳಿ. ಇದರಿಂದ ಸಂಸಾರದಲ್ಲಿ ಬರುವಂತಹ ತೊಂದರೆಗಳು ಕೂಡ ನಿಮ್ಗೆ ನಿವಾರಣೆ ಆಗುತ್ತೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರುತ್ತೆ, ಬೇರೆ ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಸೂರ್ಯನು ನಿಮ್ಗೆ ಶುಭ ಫಲವನ್ನೇ ಕೊಡ್ತಾನೆ ತಕ್ಕ ಮಟ್ಟಿಗೆ. ಹದಿನೇಳನೇ ತಾರೀಕು ಮೇಲೆ ಸ್ವಲ್ಪ ವರ್ಕ್ ಪ್ರೆಷರ್, ಅಷ್ಟರೊಳಗಡೆ ಏನ್ ತೊಂದರೆ ಇಲ್ಲ. ಈ ಒಂದು ತಿಂಗಳು ಸಿಂಹರಾಶಿಯವರಿಗೆ ಒಂದಷ್ಟು ಶುಭ ಫಲಗಳು ಇದೆ, ಒಂದಷ್ಟು ಅಶುಭ ಫಲಗಳು ಇದೆ. ಹಣಕಾಸಿನ ವಿಷಯದಲ್ಲಿ ಒಂದಷ್ಟು ಅನುಕೂಲಗಳಿದೆ. ಆದ್ರೆ ಕೆಲಸದಲ್ಲಿ ಒತ್ತಡ ಆಗಿರ್ಬೋದು, ಮನಸ್ಸಿಗೆ ಬೇಸರ ಆಗಿರ್ಬೋದು, ಕೆಲವೊಂದು ವಿಚಾರದಲ್ಲಿ ಟೆನ್ಷನ್ ಆಗಿರ್ಬೋದು, ಸಂಗಾತಿ ವಿಷಯದಲ್ಲಿ ಆತಂಕ ಆಗಿರ್ಬೋದು, ಬೇಸರ ಆಗಿರ್ಬೋದು, ಇತ್ಯಾದಿಗಳೆಲ್ಲವೂ ಕೂಡ ಇರೋದ್ರಿಂದ ನಾನು ಹೇಳಿರುವಂತಹ ಒಂದಷ್ಟು ಪರಿಹಾರಗಳನ್ನ ತಪ್ಪದೇ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಬರುವ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಪಾಲನೆ ಮಾಡಿ. ಇದರಿಂದನೂ ಕೂಡ ನಿಮ್ಗೆ ಕೇತು ಗ್ರಹದ ಅಶುಭ ಫಲಗಳು ಕಡಿಮೆ ಆಗುತ್ತೆ, ಎಲ್ಲವೂ ಶುಭವಾಗುತ್ತೆ. ಪರಿಹಾರ ಮಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ.